ನನ್ನ ಒಂದು ಭಾವನೆ. ಯಾಕಂದ್ರೆ ಕಾಲೇಜು ಶಿಕ್ಷಣ ಪಿ ಯು ಸಿ ಬಹಳ ಕಠಿಣವಾಗಿರುವಂತ ನಿರ್ಧಾರ. ನನ್ನೆಲ್ಲ ಮುದ್ದು ಮಕ್ಕಳೇ, ನಿಮ್ಗೆ ಹೇಳೋದಿಷ್ಟೇ, ಪಿ ಯು ಸಿ ಆದ ನಂತರ ನಿಮ್ಮ ಮುಂದೆ ಭವಿಷ್ಯ ಬಹಳ ಇದೆ. ಭಾರತೀಯರ ಭವಿಷ್ಯ ಭಾರತೀಯರಿಗೆ ಮುಂದೆ ಬ- ತುಂಬಾ ಚೆನ್ನಾಗಿದೆ. ಬೇರೆ ದೇಶದವರು ಕಾರ್ಪೆಟ್ ಹಾಕಿ ನಿಮ್ಮನ್ನ ಆಹ್ವಾನ ಮಾಡ್ಕೊಳ್ತಾ ಇದ್ದಾರೆ, ಬನ್ನಿ ಬನ್ನಿ ಭಾರತೀಯರೇ, ಬನ್ನಿ ಬನ್ನಿ ಅಂತ ಕರೆದು ನಿಮಗೆ ಉದ್ಯೋಗ ಕೊಡುವಂತ ಸೃಷ್ಟಿ ಆಗಿದೆ ಅಂತ ಹೇಳಿದ್ರೆ ಇದು ಭಾರತೀಯರ ಯುಗ ಅಂತ ನೀವು ತಿಳ್ಕೋಬೇಕು. ಇವತ್ತು ಭಾರತೀಯರ ಯುಗ ಅಂತ ಅವಕಾಶಗಳನ್ನ ಕಳ್ಕೊಳ್ಳಕ್ ಹೋಗ್ಬೇಡಿ. ಇವತ್ತು ನಮ್ಮ ಕರ್ನಾಟಕದಲ್ಲೇ ತಗೊಳ್ಳಿ, ಇವತ್ತು I T B T ಕಂಪನಿಗಳು ಇವತ್ತು ಎಲ್ಲಾ ಭಾಗದಲ್ಲೂ ರೆಡಿ ಆಗುತ್ತೆ. ಮೈಸೂರು ಆಗ್ತಾ ಇದೆ, ನೆಕ್ಸ್ಟ್ ಹುಬ್ಳಿ ಧಾರವಾಡ ಆಗ್ತಾ ಇದೆ, ಈಗ ಬೆಂಗಳೂರು ನಂತರ ಆ ತರ ಆಗ್ತಾ ಇದೆ, ಆ ನಂತರ ಗುಲ್ಬರ್ಗ ಆ ಭಾಗದಲ್ಲಿ ಮಾಡ್ಬೇಕಂತ ಇದ್ದಾರೆ. ಹಾಗಾಗಿ ಎಲ್ಲಾ ಕಂಪನಿಗಳು ಇವತ್ತು ಹೆಚ್ಚು ಹೆಚ್ಚು ಬರೋದ್ರಿಂದ ಈ ಭಾಗದ ವಿದ್ಯಾರ್ಥಿಗಳಿಗೆ ಯಾವುದೇ ನೌಕರಿಯ ಅದು ಇನ್ನೊಂದು ಕೊರತೆ ಆಗೋದಿಲ್ಲ. ಹಾಗಾಗಿ ವಿದ್ಯಾರ್ಥಿ ಜೀವನ ಬಹಳ ಪ್ರಮುಖವಾದಂತ ಘಟ್ಟ. ಇದನ್ನ ಏನ್ ನಿಮ್ ತಂದೆ ತಾಯಿಗಳು ಏನ್ ಆಸೆ ಬಿದ್ದಿದ್ರು, ನನ್ನ ಮಗ ಹೀಗಾಗ್ಬೇಕು, ನನ್ನ ಮಗಳು ಹೀಗಾಗ್ಬೇಕು ಅಂತಿದ್ರಲ್ಲ, ಆ ಮಕ್ಕಳು ಆ ತಂದೆ ತಾಯಿಯ ಆಸೆಯನ್ನ ಈಡೇರಿಸುವಂತ ಮಕ್ಕಳು ನೀವು ಆಗ್ಬೇಕಷ್ಟೇ, ಮತ್ತೇನ್ ನಾವು ಕೇಳಲಿಕ್ಕೆ ಹೋಗುದಿಲ್ಲ. ಕಾಲೇಜಿನ ಅಭಿವೃದ್ಧಿ ವಿಚಾರದಲ್ಲಂತೂ ನಾನಂತೂ ಯಾವುದೇ ಕಾಲೇಜಲ್ಲಿ, ಯಾಕಂದ್ರೆ ನನಗೆ ಅನುಭವ ಆಗಿದೆ. ಜೂನಿಯರ್ ಕಾಲೇಜಲ್ಲಿ ನಾನು ಓದ್ಬೇಕಾದ್ರೆ ಅವತ್ತಿನ ಆ ಒಂದು ವ್ಯವಸ್ಥೆ, ಅವತ್ತಿನ ಒಂದು ಇದು ನೋಡಿ, ಜೂನಿಯರ್ ಕಾಲೇಜಿನ ವ್ಯವಸ್ಥೆ ನಾನು ಪಿ ಯು ಸಿಗೆ ಬಿಡಂಗಾಯ್ತು. ನನ್ನ ವಿದ್ಯಾಭ್ಯಾಸವನ್ನ ಪಿ ಯು ಸಿಗೆ ನಾನು ಮೊಟಕುಗೊಳಿಸುವ ಕಾರಣ ಆ ಜೂನಿಯರ್ ಕಾಲೇಜ್. ಆ ದೊಡ್ಡ ಕಾಲೇಜಲ್ಲಿ ಅವತ್ತು ಓದಿ ಹೊಡೆದಾಟ ಬೊಂಬಿ ಅವತ್ತಿನ ದಿವಸ ಆ ಕಾಲೇಜಲ್ಲಿ ನಾವೆಲ್ಲ ವಿದ್ಯಾಭ್ಯಾಸ ಅರ್ಧಕ್ಕೆ ಬಿಡ್ಬೇಕಾಯ್ತು. ಆದ್ರೆ ಆ ದೊಡ್ಡ ಕಾಲೇಜನ್ನ ಇವತ್ತು ರಾಜ್ಯ ಮಟ್ಟಕ್ಕೆ ನಾನು ಏರ್ಸಿದ್ರೆ ಅದು ಗೋಪಾಲಕೃಷ್ಣ ಬೇಳೂರೇ ಮತ್ತು ಅದನ್ನು ಏರ್ಸಿದ್ದೀನಿ. ಕಾರಣ, ನನ್ನಂತ ವಿದ್ಯಾರ್ಥಿಗಳು ಅವತ್ತು ಹಾಳಾಗಿದ್ದ ಮುಂದೆ ಬೇರೆ ಯಾವ ವಿದ್ಯಾರ್ಥಿಗಳು ಬರಬಾರ್ದು ಅಂತ ಹೇಳಿ ನಾನು ಎಂ ಎಲ್ ಎ ಬಂದ ಮೇಲೆ ನಿಮ್ಗೆ ಗೊತ್ತು ಆ ಒಂದು ಕಾಲೇಜನ್ನ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಬಂದೆ ಅನ್ನೋದು ನಿಮ್ಗೆಲ್ಲ. ನನಗಂತೂ ಕಾಲೇಜ್ ವಿಚಾರದಲ್ಲಿ, ಮಕ್ಕಳ ವಿದ್ಯಾಭ್ಯಾಸ ವಿಚಾರದಲ್ಲಿ ನಾನಂತೂ ರಾಜಿ ಆಗುವಂತ ಪ್ರಶ್ನೆ ಇಲ್ಲ. ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಯಾವುದೇ ಕಾಲೇಜಲ್ಲಿ ಅಲ್ಲಿ ಉತ್ತಮವಾದಂತಹ ಶಿಕ್ಷಣ ಆಗ್ಬೇಕು, ಅವರಿಗೆ ಮೂಲ ಸೌಲಭ್ಯ ಕೊಡುವಂತದ್ದಾಗ್ಬೇಕು, ಅವರಿಗೆ ಯಾವುದೇ ಕೊರತೆ ಇದ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಗೋಪಾಲಕೃಷ್ಣ ಬೇಳೂರು ಮಾಡೇ ಮಾಡ್ತಾರೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಮಾತ್ರ ನಾನು ಹೇಳೋದಿಲ್ಲ. ಯಾಕಂದ್ರೆ ನಾವು ನಮ್ಮಂತವ್ರು ಓದಿಲ್ಲ ಅಂತ ಹೇಳಿದ್ರು ಬೇರೆಯವ್ರು ಓದ್ಬಾರ್ದು ಅಂತಲ್ಲ, ಅವ್ರ ಮಕ್ಕಳು ಚೆನ್ನಾಗಿ ಓದ್ಬೇಕು ಅನ್ನೋದು ನಮ್ಮ ಆಸೆ. ಒಬ್ಬ ಕಡ ಕಡು ಬಡವನ ಮಗಳು ಸಹ ಇವತ್ತು ವೇದಿಕೆಗೆ ಬಂದು ಪ್ರಶಸ್ತಿ ತಗೊಳ್ಳೋದಿದೆಯಲ್ಲ, ಅದು ಭಾರಿ ಖುಷಿ ಆಗುತ್ತೆ. ಯಾಕಂದ್ರೆ ಅವಕಾಶಗಳು ಎಲ್ರಿಗೂ ಬರುತ್ತೆ. ಯಾಕಂದ್ರೆ ಈಗ ನೋಡಿದಂಗೆ ಹಿಂದೆ ಎಲ್ಲ ಹಾಗಿರ್ಲಿಲ್ಲ. ನಾ- ಇವತ್ತು ವಿದ್ಯಾ ಶಿಕ್ಷಣ ಅಂದ್ರೆ ಆ ಕಾಲದ ಶಿಕ್ಷಣ ಬೇರೆ, ಇವತ್ತಿನ ಶಿಕ್ಷಣ ಬೇರೆ. ಇವತ್ತು ನಿಮ್ ಮೆರಿಟ್ ಅಲ್ಲಿ ಆಯ್ಕೆ ಆದ್ರೆ ಯಾವ ಯಾವ ಹುದ್ದೆ ಬೇಕಾದ್ರೂ ಹೋಗುವ ಅವಕಾಶಗಳನ್ನ ನಿಮಗೆ ಇವತ್ತು ಸರ್ಕಾರಗಳು ಕೊಟ್ಟಿದ್ದಾವೆ. ಅದರಿಂದ ಚೆನ್ನಾಗಿ ಓದಿ, ಕಾಲೇಜಿಗೆ ಒಳ್ಳೆಯ ವಿದ್ಯಾರ್ಥಿಗಳಾಗಿ, ಈ ಕಾಲೇಜಿಗೆ ನಿಮ್ಮೆಲ್ಲರ ಸಹಕಾರದಿಂದ ಒಳ್ಳೆ ಪರ್ಸೆಂಟೇಜ್ ಬರ್ಲಿ. ಈ ವರ್ಷನೂ ನಮ್ ಸಿ ಡಿ ಸಿ ಅವರೆಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರಲ್ಲ. ಇದು ಸುಮಂಗಲ್ ಅವರ ನೇತೃತ್ವದಲ್ಲಿ ತಂಡ ತುಂಬಾ ಚೆನ್ನಾಗಿ. ಯಾಕಂದ್ರೆ ಪ್ರಿನ್ಸಿಪಾಲ್ ಇಲ್ಲ, ಲೋಕೇಶ್ ಅವ್ರನ್ನ ಅಧ್ಯಕ್ಷ ಅನ್ಕೊಂಡು ಬಹಳ ಖುಷಿ, ಚಪ್ಪಾಳೆ ಹೋಗ್ಬಿಟ್ರಪ್ಪ ಲೋಕೇಶ್. ಏನ್ ಲೋಕೇಶ್ ಇದು ನಿಮ್ಮ ಬಾರಿ ಆ ಅವ ಮೇಂಟೈನ್ ಮಾಡಿದ ಲೋಕೇಶ್. ಹಾ, ಹಾಗೆ ಇರ್ಬೇಕು. ಮಾತಾಡೋದು ಯಾಕೆ ನಿಮ್ಗೆಲ್ಲ ಈಗ ಶುರು ಆಗುತ್ತೆ, ಕಲ್ಚರಲ್ ಪ್ರೋಗ್ರಾಮ್ ಶುರು ಆಗುತ್ತೆ ಇವತ್ತು ಈ- ಈ ಹವಾದಲ್ಲಿ. ಅದ್ರಲ್ಲೂ ಪಾಪ ಈ ಕೆಲವರು ಸೀರೆ ಉಡಕ್ಕಾಗಲ್ಲ ಅಂದ್ರೆ ಕಷ್ಟಪಟ್ಟು ಸೀರೆ ಉಟ್ಕೊಂಡ್ ಬಂದಿದಾರಪ್ಪ. ಬಾ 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 ಬಾ. ಆ ಅದು ಏನ್ ಇವತ್ತು ಅವ್ರ ತಾಯಿ ಬೆಳಿಗ್ಗೆ ಆರು ಗಂಟೆ ಶುರು ಬಂದಿದ್ದಾರೆ ಏನೋ ಸೀರೆ ಉಡ್ಸಕ್ಕೆ ಹೋದ್ರು. ಆ ಅದ್ರಲ್ಲೂ ಬರ್ತಾ ಇದ್ದಾರೆ ನೋಡಿದ್ರೆ, ನಾನು ಬರ್ಬೇಕಾದ್ರೆ ದಾರಿಯಲ್ಲೆಲ್ಲ ಸ್ಯಾರಿ ಸ್ಯಾರಿ ಹಾಕೊಂಡ್ ಬರ್ತಾ ಇದ್ದಾರೆ ಎಲ್ಲರೂ. ಖುಷಿ ಆಗುತ್ತೆ. ಅಂದ್ರೆ ಆ ಆ ಸಂಭ್ರಮ ಇದೆಯಲ್ಲ, ಆ ಈ ಸಂಭ್ರಮ ಮತ್ತೆ ಎಲ್ಲೂ ಸಿಗಲ್ಲ ನಿಮ್ಗೆ. ಇದೇ ಹೇಳೋದು, ಇವತ್ತು ಅವ್ರಿಗೆ ಕೊಡುವಂತದ್ದು ನಾನು ಮಾಡ್ಕೊಡ್ತೇನೆ, ಅದು ನನ್ನ ಜವಾಬ್ದಾರಿ. ಓದೋದು ನಿಮ್ಮ ಜವಾಬ್ದಾರಿ, ಕಾಲೇಜಿಗೆ ಹೆಸರು ತರೋದು ನಿಮ್ ಜವಾಬ್ದಾರಿ ಅಷ್ಟೇ. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿ ಓದಿ ನಮ್ಮ ಕಾಲೇಜ್ ಶಿಕ್ಷಕರಿಗೆ ಗೌರವ ಕೊಡ್ಬೇಕಿದೆ.